ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೂರನೇ ದಿವಸ ಕೂಡ ಸಂಸತ್ತಿನ ಕಲಾಪ ಪಾರ ಪ್ರಾರಂಭಗೊಂಡ ಮೂರನೇ ದಿವಸ ಕೂಡ ವಿಪಕ್ಷದವರು ಬಹಳಷ್ಟು ಜನ ಕಪ್ಪು ಬಟ್ಟೆಗಳನ್ನು ಧರಿಸಿಕೊಂಡು ಬಂದು ಧರಣಿ ಮಾಡಿದರು. RahulGandhi ಕಪ್ಪು ಬ್ಯಾಡ್ಜನ್ನು ಧರಿಸಿದರು. ಯಥಾ ಪ್ರಕಾರ ಎಸ್ ಐ ಆರ್ ಅನ್ನುವಂಥ ಫಲಕ ಹಿಡ್ಕೊಂಡು ಘೋಷಣೆಗಳನ್ನು ಕೂಗಿದರು. ತಾವು ಬಂದ ಉದ್ದೇಶ ಏನು ಅನ್ನುವುದನ್ನು ಮರೆತು ಇವರು ಚಳವಳಿಗಾರ ರೀತಿಯಲ್ಲಿ ನಡೆದದ್ದು ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಯಿತು. ಹಾಗಂತ ಚಟುವಟಿಕೆಗಳಿಗೇನೂ ಬರ ಇರಲಿಲ್ಲ. ನೋಡಿ, NarendraModi ಆಪರೇಷನ್ ಸಿಂಧೂರ್ ಮಾಡಿದ ಮೇಲೆ, ಕಾರ್ಯಾಚರಣೆಯನ್ನು ಸರ್ಕಾರ, ಮೋದಿ ಸರ್ಕಾರ ನೆರವೇರಿಸಿದ ಮೇಲೆ ಮಾಡಿದಂಥ ಒಂದು ದೊಡ್ಡದಾದಂಥ ಈ ರಾಜಕೀಯ ಬೆಳವಣಿಗೆ ಏನಪ್ಪ ಅಂತಂದರೆ, ಯಾವ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಕೇಂದ್ರ ಸರ್ಕಾರ ಸೈನ್ಯದ ಮೂಲಕ ಮಾಡಿಸ್ತೋ, ಅದೇ ಕೇಂದ್ರ ಸರ್ಕಾರ ವಿಪಕ್ಷದ ಬಹಳಷ್ಟು ಜನ ಮುತ್ಸದಿಗಳನ್ನು, ನಾಯಕರನ್ನ ಇಟ್ಕೊಂಡು ವಿದೇಶ ಪ್ರವಾಸಕ್ಕೆ ಕಳಿಸ್ತು. ಅಂದರೆ ವಿಪಕ್ಷದವರು ಕೂಡ ಸಕ್ರಿಯವಾಗಿ ಸರ್ಕಾರದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಮಾಡಿದ ಮೋದಿಯವರು ಮಾಡಿದಂಥ ಒಂದು ದೊಡ್ಡ ಹೆಜ್ಜೆ ಇದು. ಬಹಳ ಜನ ಗಮನಿಸೇ ಇಲ್ಲ. ಅಂದರೆ ಯಾವ ನರೇಂದ್ರ ಮೋದಿಯವರು ಸ್ವಚ್ಛತಾ ಅಭಿಯಾನ ಮೂಲಕ ಭಾರತ ದೇಶದಲ್ಲಿ ಭಾರತೀಯರ ಮೂಲಕವೇ ದೇಶವನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಅವತ್ತು ಕೆಂಪುಕೋಟೆಯ ಮೇಲೆ ಘೋಷಣೆ ಮಾಡುವ ಮೂಲಕ ಪ್ರಾರಂಭ ಮಾಡಿದರು, ಅದರ ಮುಂದುವರಿದ ಭಾಗವಾಗಿ ನರೇಂದ್ರ ಮೋದಿಯವರು ಇದು ಕೇಂದ್ರ ಸರ್ಕಾರದ ಅಥವಾ ಭಾರತೀಯ ಸೈನ್ಯದ ಯಶಸ್ಸು ಮಾತ್ರ ಅಲ್ಲ, ವಿಪಕ್ಷದವರು ಕೂಡ ಇದರ ಪಾ ಭಾಗವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ನಿಯೋಗಗಳು, ಆ ನಿಯೋಗಗಳ ಮೂಲಕ ಮಾಡಿದಂಥ ಯಾತ್ರೆ, ತದನಂತರ ನಡೆದಂಥ ಬೆಳವಣಿಗೆ. ಈಗ NarendraModi ಅವರ ಮುಂದಿನ ಹೆಜ್ಜೆ ಏನು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪ ಅಂತಂದರೆ, ಯಾವ ಯಶವಂತ ವರ್ಮ ಭ್ರಷ್ಟಾತಿ ಭ್ರಷ್ಟ ಅಂತ ಸ್ವತಃ ಸುಪ್ರೀಂ ಕೋರ್ಟು ತನ್ನ ಆಂತರಿಕ ತನಿಖೆಯ ಮೂಲಕ ರಾಷ್ಟ್ರಪತಿಯವರಿಗೆ ಅದರ ವರದಿಯನ್ನು ಕಳಿಸಿದೆಯೋ, ಈ ಸಂದರ್ಭದಲ್ಲಿ ಯಶವಂತ ವರ್ಮ ಅವರ ವಿರುದ್ಧ ನಡೆಯುವಂಥ ಮಹಾಭಿಯೋಗವನ್ನು ವಿಪಕ್ಷಗಳ ಮೂಲಕವೇ ಮಾಡಿಸ್ತಾ ಇದೆ ಕೇಂದ್ರ ಸರ್ಕಾರ, NarendraModi. ತಕ್ಷಣದಲ್ಲಿ ಅರ್ಥ ಆಗೋದಿಲ್ಲ. ಅರ್ಥ ಆಗದೇ ಇರೋ ಕಾರಣ ಏನಪ್ಪ ಅಂತಂದರೆ, ಈ ರೀತಿಯಾದಂಥ ಸಂಪ್ರದಾಯವನ್ನು ಯಾರೂ ಪ್ರಾರಂಭ ಮಾಡಿರಲ್ಲ. ಈಗ ಸರ್ಕಾರ ಏನಾದರೂ ಯಶವಂತ ವರ್ಮ ವಿರುದ್ಧ ನಾವು ಮಹಾಭಿಯೋಗವನ್ನು ಮಾಡ್ತೀವಿ, ವಾಗ್ದಂಡನೆಯನ್ನು ಮಾಡ್ತೀವಿ, ಉಚ್ಚಾಟನೆ ಮಾಡ್ತೀವಿ ಅಂತೆಲ್ಲ ಹೇಳಿದರೆ ವಿಪಕ್ಷದವರು ಏನು ಮಾಡ್ತಿದ್ರು? ವಿಪಕ್ಷದವರು ತಕ್ಷಣ ಅಪೋಸಿಷನ್ನಲ್ಲಿ ಬಂದು ಕೂತಿರೋರು, ಕೂತು ಅವರ ವಿರುದ್ಧ ಈ ರೀತಿ ಮಹಾಭಿಯೋಗ ಆಗಬಾರದು ಅನ್ನುವಂಥ ಒಂದು ನಿಲುವನ್ನು ತಳೀತಾ ಇದ್ರು. ಈಗ ಹಾಗಾಗಲಿಲ್ಲ. ಈ ಬಾರಿ ಆಗಿದ್ದೇನಂತಂದರೆ, ಸ್ವತಃ ವಿಪಕ್ಷದವರೇ ಮುಂಚೂಣಿಯಲ್ಲಿ ನಿಂತು ಸ್ವತಃ RahulGandhi ಸಹಿಯನ್ನು ಪಡೆದು ಸುಮಾರು ನೂರ ನಲವತ್ತಾರು ಜನ ಸಹಿ ಹಾಕಿ ಓಂ ಪ್ರಕಾಶ್ ಬಿರ್ಲಾ ಅವ್ರ ಕಡೆ ಮಹಾಭಿಯೋಗ ನಡೆಯಲಿ ಅನ್ನುವಂಥ ಒಂದು ಮನವಿಯನ್ನು ಕೊಡ್ತಾರೆ. ಅದಾದಮೇಲೆ ಈಗ ಪ್ರೊಸೆಸ್ ಶುರುವಾಗಿದೆ, ಇದನ್ನು ಸಂಸ್ಕರಿಸುವ ಕೆಲಸ ಶುರುವಾಗಿದೆ. ಮೂರು ಜನ ಜಡ್ಜ್ಗಳು ಬರ್ತಾರೆ ಇದಕ್ಕೆ. ಮೂರು ಜನ ಜಡ್ಜ್ಗಳಲ್ಲಿ ಒಬ್ಬರು high court justice, chief justice ಇರ್ತಾರೆ, ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಇರ್ತಾರೆ, ಮತ್ತೊಬ್ಬ ಕಾನೂನು ತಜ್ಞ. ಈ ಮೂರು ಜನ ಈ ಪ್ರಕರಣದ ಕುರಿತು ಆಮೂಲಾಗ್ರವಾಗಿ ತನಿಖೆಯನ್ನು ಮಾಡ್ತಾರೆ. ಅದಾದ ಮೇಲೆ ಅದನ್ನು ತೆಗೆದುಕೊಂಡು ಬಂದು ವಾಗ್ದಂಡನೆಗೆ ಲೋಕಸಭೆಯಲ್ಲಿ ಮಂಡಿಸಲಾಗತ್ತೆ. ಯಾವ NarendraModi ತಮ್ಮ ಸರ್ಕಾರದ ಮೂಲಕ ಈ ಕೆಲಸವನ್ನು ಮಾಡಬಹುದಿತ್ತೋ ಅದಕ್ಕೆ ಅವರು ತಟಸ್ಥರಾಗಿ ನಿಂತು ವಿಪಕ್ಷದವರು ಈ ಕೆಲಸ ಮಾಡಲಿ ಅಂತ ಮುಂದೆ ಬಿಡ್ತಾರೆ. ಎಂಥ ಅದ್ಭುತವಾದಂಥ ಆಲೋಚನೆ ನೋಡಿ. ಅದಾದ ಮೇಲೆ ವಿಚಾರ ಮಾಡಿ, ಈಗ JagdeepDhankar ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ತಕ್ಷಣದಲ್ಲಿ ಏನೋ ಭಾಳ ದೊಡ್ಡದಾದಂಥ ಅಯೋಮಯ ಸಂಭವಿಸಿದ ರೀತಿಯಲ್ಲಿ ಎಲ್ಲರೂ ಆಲೋಚನೆ ಮಾಡಿದಂಥ ಸ್ಥಿತಿ ಅದು. ತಕ್ಷಣದಲ್ಲಿ ಉಪಸಭಾಪತಿ ರಾಜ್ಯಸಭೆಯಲ್ಲಿ ಕುತ್ಕೊಂಡು ಕಲಾಪವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಹರಿವಂಶ್ ರಾಯ್ ಅವರು. ಇದಕ್ಕೆ ಗಡುವಿಲ್ಲ. ಯಾವ ಉಪರಾಷ್ಟ್ರಪತಿ ಚುನಾವಣೆ ಇದೆಯಲ್ಲ ಅದನ್ನು ಈಗಲೇ ಮಾಡಬೇಕು, ಆವಾಗಲೇ ಮಾಡಬೇಕು ಅಂತ ಎಲ್ಲಿಯೂ ಅದಕ್ಕೆ ಒಂದು ಗಡುವನ್ನು ನಮ್ಮ ಸಂವಿಧಾನದಲ್ಲಿ ವಿಧಿಸಲಾಗಿಲ್ಲ. ಬೇಕಾದರೆ NarendraModi ಅವರು ಹೀಗೇ ತಳ್ಳಿಕೊಂಡು ಇದನ್ನು ಎಷ್ಟು ವರ್ಷ ಬೇಕಾದರೂ ಹಾಗೆ ಈ ಸರ್ಕಾರವನ್ನು ನಡೆಸ್ಕೊಂಡು ಉಪ ಸಭಾಪತಿಯ ಮೂಲಕವೇ ನಡೆಸ್ಕೊಂಡು ಹೋಗುವಂಥ ಎಲ್ಲ ಅವಕಾಶಗಳಿದ್ದವು. ಆದರೆ ಇದ್ದಕ್ಕಿದ್ದ ಹಾಗೆ ಇವತ್ತು ಚುನಾವಣಾ ಆಯೋಗ ಒಂದು ಪ್ರೆಸ್ ನೋಟನ್ನು ಬಿಡುಗಡೆ ಮಾಡುತ್ತೆ. ಮಾಡಿ ಹೇಳುತ್ತೆ, ತೆರವಾದಂಥ ಉಪರಾಷ್ಟ್ರಪತಿ ಸ್ಥಾನ ಅಂದರೆ ಸಭಾಪತಿ ಸ್ಥಾನ ಮತ್ತು ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಿಕ್ಕೆ ಚುನಾವಣಾ ಆಯೋಗ ತನ್ನ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತಾ ಇದೆ ಅಂತ ಒಂದು ಪ್ರೆಸ್ ನೋಟನ್ನು ಕಳಿಸ್ತು. ಇದರಲ್ಲಿ ಲೋಕಸಭಾ ಸದಸ್ಯರು, ಜನರಿಂದ ಆಯ್ಕೆಯಾದ ಲೋಕಸಭಾ ಸದಸ್ಯರು, ನಾಮಾಂಕಿತಗೊಂಡಂಥ ರಾಜ್ಯಸಭಾ ಸದಸ್ಯರು, ಚುನಾವಣೆಯ ಮೂಲಕ ಆದಂಥ ಉಳಿದ ಎಲ್ಲ ಸದಸ್ಯರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನ ಸೇರಿಸಿ ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅವರು ಪಾಲ್ಗೊಳ್ಳುವ ಹಾಗೆ ಮಾಡಲಾಗುತ್ತದೆ. ಇದರ ಮುಂದಿನ ಪ್ರಕ್ರಿಯೆ ಏನಿದೆ ಅದಕ್ಕೆ ಎಲೆಕ್ಟ್ರಲ್ ಆಫೀಸರ್ ನೇಮಕಾತಿ, ಉಳಿದ ಕೆಲಸಗಳ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತೇನು ಹೇಳ್ತಾರೆ, ಅಂದರೆ ಯಾವ್ಯಾವ ದಿವಸ ಯಾವ್ಯಾವುದು ನಡೆಯುತ್ತೆ ಅನ್ನುವಂಥ ಪಟ್ಟಿಯನ್ನು ಇಷ್ಟರಲ್ಲೇ ಬಿಡುಗಡೆ ಮಾಡಬಹುದು ಅಂತ ಚುನಾವಣಾ ಆಯೋಗ ಹೇಳಿದೆ. ಅಲ್ಲಿಗೆ ಏನರ್ಥ? NarendraModi ಉಪರಾಷ್ಟ್ರಪತಿ ಸ್ಥಾನಕ್ಕೆ ಒಬ್ಬರನ್ನು ಕೂರಿಸಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವುದು ಸ್ಪಷ್ಟ ಆಗೋಯಿತು. ನೋಡಿ, ಭಾಳ ಮಜಾ ಅಂತಂದರೆ ಯಾವಾಗಲೂ ಉಪರಾಷ್ಟ್ರಪತಿಯವರ ಅವಧಿ ಮುಗಿದ ಮೇಲೆ ಅವರು ಆಗಸ್ಟಿಗೆ ಎರಡು ಸಾವಿರದ ಇಪ್ಪತ್ತೇಳು ಆಗಸ್ಟಿಗೆ ರಿಟೈರ್ ಆಗಬೇಕಾಗಿತ್ತು. ಅವರು ಎರಡು ಸಾವಿರದ ಇಪ್ಪತ್ತೇಳು ಆಗಸ್ಟ್ವರೆಗೂ ನಾನೇ ಇರ್ತೀನಿ ಅಂತ ಸ್ವತಃ JagdeepDhankar ಅವರು ಹೇಳಿದರು. ಯಾವುದೋ ದೈವ ಸಂಕಲ್ಪದ ತೊಂದರೆಯಿಂದಾಗಿ ನಾನು ಕೆಳಗಿಳಬೇಕೇ ವಿನ ಇಲ್ಲದೆ ಹೋದರೆ ನಾನೇ ಇರ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಡಿವೈನ್ ಇಂಟರಪ್ಷನ್ ಅನ್ನುವಂಥ ಶಬ್ದವನ್ನು ಹೇಳಿದರು ಅವರು. ಡಿವೈನ್ ಇಂಟರಪ್ಷ ಇಂಟರಪ್ಷನ್ ಇಲ್ಲದೆ ಹೋದರೆ ಎರಡು ಸಾವಿರದ ಇಪ್ಪತ್ತೇಳು ಆಗಸ್ಟ್ವರೆಗೂ ನಾನೇ ಇರ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು.
ಯಾವಾಗ ಈ ರೀತಿ ಆಗ್ತಾರೋ, ಅನಾರೋಗ್ಯದ ಕಾರಣವನ್ನು ಹೇಳಿ ಅವರು ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ತಾರೋ, ಅದಾದ ಮೇಲೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೀಲಿಲ್ಲ, ಟೀ ಪಾರ್ಟಿ ನಡೆಯಲಿಲ್ಲ. ಅವ್ರು ಹೋಗಿದ್ದರ ಕುರಿತು ಭಾರತೀಯ ಜನತಾ ಪಾರ್ಟಿಯವರು ಯಾರೂ ಕೂಡ ಅದರ ಬಗ್ಗೆ ಚಕಾರ ಶಬ್ದ ಎತ್ತಲಿಲ್ಲ. NarendraModi ಹೊರತುಪಡಿಸಿ ಯಾರೂ ಇದರ ಬಗ್ಗೆ ಟ್ವೀಟ್ ಮಾಡಲಿಲ್ಲ. ಅಂದರೆ ಒಂದು ವಿಷಯವನ್ನು ಹೇಗೆ ಸ್ವರೂಪವನ್ನು ಕೊಡಬೇಕು ಅನ್ನೋದನ್ನು NarendraModi ಅವರು ನೋಡಿ ನಾವು ಕಲಿಬೇಕು. ಯಾವುದನ್ನು ಬಹಳ ಬೃಹದಾಕಾರವಾಗಿ ದೊಡ್ಡ ಮಟ್ಟದಲ್ಲಿ ಬಿಂಬಿಸಬೇಕು, ಯಾವುದನ್ನು ತಕ್ಷಣದಲ್ಲಿ ನೇಪಥ್ಯಕ್ಕೆ ಕಳಿಸಬೇಕು. ಈಗ ಉಪರಾಷ್ಟ್ರಪತಿ ಚುನಾವಣೆ ನಡೀತಿದೆ ಅಂದಾಗ ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಂಭಾವಿತ ಅಭ್ಯರ್ಥಿಗಳು ಯಾರು ಅಂಥೇಳಿ ಚರ್ಚೆಗೆ ಬಂದೇ ಬರ್ತದೆ. ಸಂಭವನೀಯ ಅಭ್ಯರ್ಥಿಗಳು ಯಾರು ಅನ್ನುವಂಥ, ಸಂಭಾವಿತ ಅಂದರೆ ಸಂಪನ್ನ ಅನ್ನುವಂಥ ಶಬ್ದದ ಅರ್ಥ ಬರ್ತದೆ. ಭಾಳ ಸಜ್ಜನ ಅನ್ನೋದಕ್ಕೆ ಸಂಭಾವಿತ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದಲ್ಲಿ. ಸಂಭವನೀಯ ಅಭ್ಯರ್ಥಿಗಳು ಯಾರು ಅನ್ನುವಂಥ ಚರ್ಚೆ ಮುಂಚೂಣಿಯಲ್ಲಿ ಬಂದಿದೆ. ಸ್ವಾಭಾವಿಕವಾಗಿ ಈಗಿರುವಂಥ ಉಪಸಭಾಪತಿ ಏನಿದ್ದಾರೆ ಹರಿವಂಶ್ ರಾಯ್ ಅವರ ಹೆಸರು ಮುಂಚೂಣಿಯಲ್ಲಿದೆ. ಜೊತೆಗೆ Nitishkumar ಅವರಿಗೆ ವಯಸ್ಸಾಗಿದೆ, ಇನ್ನು ಐದು ವರ್ಷಗಳ ಕಾಲ ಬಿಹಾರದ ರಾಜಕಾರಣವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಅವ್ರ ಜೊತೆ ಮಾತುಕತೆಯನ್ನು ನಡೆಸಿ NarendraModi ಅವರು ಅವ್ರನ್ನ ಮನವೊಲಿಸಿ ಉಪರಾಷ್ಟ್ರಪತಿ ಮಾಡ್ತಾರೆ ಅಂತ ಭಾಳಷ್ಟು ಜನ ಭಾವಿಸಿದ್ದಾರೆ. ಜೊತೆಗೆ ನೀವು ಗೊತ್ತಿ ಗೊತ್ತಿರೋ ಹಾಗೆ ತರೂರ್ ಅವರ ಹೆಸರು ಕೂಡ ಭಾಳ ಹೆಚ್ಚು ಕೇಳಿಬರ್ತದೆ, ದಟ್ಟವಾಗಿ ಕೇಳಿಬರ್ತಾ ಇದೆ. ಅದು ಸಾಧ್ಯತೆ ತುಂಬ ಕಡಿಮೆ ಕಡಿಮೆ ಕಾಣಿಸ್ತಾ ಇದೆ. ಶತು ShashiTharoor ಇನ್ನೂ ಅತ್ಯಂತ ಸಕ್ರಿಯವಾಗಿ ರಾಜಕಾರಣದಲ್ಲಿರುವಂಥ ವ್ಯಕ್ತಿ ಮತ್ತು ಕೇರಳದಲ್ಲಿ ಜನಪ್ರಿಯವಾಗಿರುವಂಥ ವ್ಯಕ್ತಿ. ಇಷ್ಟು ಬೇಗ ಅವರನ್ನು ಈ ರೀತಿ ಕರ್ಕೊಂಡೋಗಿ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಕೂರಿಸೋದಿಲ್ಲ ಅಂತ ಒಂದಷ್ಟು ರಾಜಕೀಯ ತಜ್ಞರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಬಿಹಾರದ ರಾಜ್ಯಪಾಲರಿದ್ದಾರೆ ಅರೀಫ್ ಮೊಹಮ್ಮದ್, ಅವರನ್ನು ಮಾಡಬಹುದು ಅನ್ನುವಂಥ ಲೆಕ್ಕಾಚಾರ ಕೂಡ ಕೇಳಿ ಬರ್ತಾ ಇದೆ. ಮಹಿಳಾ ಅಭ್ಯರ್ಥಿಯನ್ನು ಮಾಡಬಹುದಾ? ಏಕೆಂದರೆ ರಾಷ್ಟ್ರಪತಿಯವರು ದ್ರೌಪದಿ ಮುರ್ಮು ಅವರಿದ್ದಾರೆ, ಉಪರಾಷ್ಟ್ರಪತಿಯನ್ನು ಮಹಿಳಾ ಅಭ್ಯರ್ಥಿ ಆಗ್ತಾರಾ? ಆ ರೀತಿಯ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಇಲ್ಲದ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳಬೇಕಂದ್ರೆ NarendraModi ಯುನೈಟೆಡ್ ಕಿಂಗ್ಡಮ್ನ ಪ್ರವಾಸವನ್ನು ಮುಗಿಸ್ಕೊಂಡು ವಾಪಸ್ ಬರಬೇಕು. ಇವತ್ತು ಅವರು ಯುನೈಟೆಡ್ ಕಿಂಗ್ಡಮ್ನ ಪ್ರವಾಸಕ್ಕೆ ಹೊರಟರು. ಅಲ್ಲಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಲಿಕ್ಕೆ ಭಾಳ ದಿವಸದಿಂದ ನೆನಗುದಿಗೆ ಬಿದ್ದಂಥ ವಿಚಾರ ಇದು. ಪ್ರತಿ ಬಾರಿ ಇದರ ಕುರಿತಾಗಿ ಒಂದು ಹೆಜ್ಜೆ ಮುಂದೆ ಹೋಗಲಾಗ್ತಾ ಇತ್ತು, ಅದು ಸಾಧ್ಯನೇ ಆಗ್ತಿರಲಿಲ್ಲ. ಈ ಬಾರಿ ಅದನ್ನು ಫೈನಲ್ ಮಾಡಲೇಬೇಕು ಅಂತ NarendraModi ಅವರು ತೆರಳಿದ್ದಾರೆ. ಇದರಿಂದ ಏನಾಗತ್ತೆ ಅಂತಂದರೆ ಬಹಳಷ್ಟು ವಿದೇಶಿ ವಸ್ತುಗಳು ಭಾರತದಲ್ಲಿ ಅಗ್ಗದಲ್ಲಿ ಲಭಿಸ್ತವೆ ಮತ್ತು ಭಾರತದ ಬಹಳಷ್ಟು ವಸ್ತುಗಳನ್ನು ಅಲ್ಲಿಗೆ ರಫ್ತು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಒಂದೇ ಒಂದು ಅಪಾಯ ಏನಪ್ಪ ಅಂತಂದರೆ, ಹೀಗೆ ವಿದೇಶದಿಂದ ಅಗ್ಗದ ದರದಲ್ಲಿ ಬಂದಿರುವಂಥ ವಸ್ತುಗಳಿಂದಾಗಿ ಸ್ವದೇಶಿ ವಸ್ತುಗಳಿಗೆ ಉತ್ಪಾದನೆಗೆ ಮಾರಕ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬ್ಯಾಲೆನ್ಸ್ ಮಾಡಿ ಈ ಟ್ರೇಡ್ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಈ ಮಧ್ಯೆ ನಿಮಗೆ ನೆನಪಿರಬೇಕು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿದ್ರು RahulGandhi, Mallikarjuna ಮುತ್ಯ ಎಲ್ಲರೂ. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ, ಆದಾಯ ತೆರಿಗೆ ಇಲಾಖೆಯವರು ನಮ್ಮ ಕಾಂಗ್ರೆಸ್ ಪಾರ್ಟಿಯ ಅಕೌಂಟ್ಗಳನ್ನೆಲ್ಲ ಫ್ರೀಸ್ ಮಾಡಿಬಿಟ್ಟಿದ್ದಾರೆ, ಇನ್ನು ಮುಂದೆ ನಾವು ಬಸ್ನಲ್ಲಿ ಓಡಾಡಲಿಕ್ಕೂ ದುಡ್ಡಿಲ್ಲ, ಒಂದು ಕಪ್ ಚಹಾ ಕುಡಿಲಿಕ್ಕೂ ಸಾಧ್ಯ ಆಗೋದಿಲ್ಲ, ಈ ರೀತಿ ಮಾಡಿದ್ರಿಂದ ಬೇಕು ಅಂತಲೇ ಇದನ್ನ ರಾಜಕೀಯ ಷಡ್ಯಂತ್ರ, ಇದು ರಾಜಕೀಯ ದ್ವೇಷದಿಂದ ಹೀಗೆ ಮಾಡ್ತಾ ಇದ್ದಾರೆ. ನಾವು ಎಲ್ಲಿಯೂ ಪ್ರವಾಸ ಮಾಡಬಾರ್ದು, ಎಲ್ಲಿಯೂ ಪ್ರಚಾರ ಮಾಡಬಾರ್ದು, ಒನ್ ಸೈಡೆಡ್ ಮ್ಯಾಚ್ ಆಗಿಬಿಡ್ಬೇಕು, ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡು ಹೋಗ್ಬಿಡ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅಲವತ್ಕೊಂಡ್ರು, ಗೊಳೋ ಅಂತ ಹತ್ತರು, ಎಲ್ಲ ಮಾಡಿದರು. ಬ್ಯಾಂಕ್ ಫ್ರೀಸ್ ಮಾಡಿದ್ದನ್ನು ರದ್ದು ಮಾಡಿ ಅಂತ I T tribunal ಏನಿರ್ತದೆ, ಆದಾಯ ತೆರಿಗೆ ಇಲಾಖೆಯ ಟ್ರಿಬ್ಯುನಲ್ ಏನಿದೆ, ಅದಕ್ಕೆ ಅಪೀಲ್ ಹೋಗಲಾಯಿತು. ಅಪೀಲ್ ಸಂದರ್ಭದಲ್ಲಿ ಅವರು ಚುನಾವಣಾ ಸಂದರ್ಭದಲ್ಲಿ ನಿಮಗೆ ಅಕೌಂಟ್ ಫ್ರೀಸ್ ಆಗಿದ್ದನ್ನು ಬಿಡುಗಡೆ ಮಾಡಿಕೊಡ್ತೀವಂತ ರಿಲೀಸ್ ಮಾಡಿದರು. ಯಾಕೆಂದರೆ ಇಲ್ಲದೆ ಹೋದರೆ ಅದೇ ಕಾರಣ ಇಟ್ಕೊಂಡು ಚುನಾವಣೆಯಲ್ಲಿ ನಾವು ಸೋಲಿಕ್ಕೆ NarendraModi ಅವರು ಫ್ರೀಸ್ ಮಾಡಿಸಿದ್ದ ಕಾರಣ ಅಂತ ಸುದ್ದಿ ಮಾಡಿರೋರು. ಇವ್ರಿಗೇನು ಬ್ಯಾಂಕ್ ಅಕೌಂಟಿಂದ ದುಡ್ಡು ತಡೆದು ತೆಗೆದು ಚುನಾವಣೆ ಮಾಡಬೇಕಾಗಿಲ್ಲ. ಮಲ್ಲಿಕಾರ್ಜುನ ಮುತ್ಯಾಗೆ, ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ ಅವ್ರ ಕಡೆ ಇರುವಂಥ ಗೊಡೌನ್ನಲ್ಲಿರುವಂಥ ದುಡ್ಡನ್ನು ಹೊರಗೆ ತೆಗೆದ್ರೆ ಇಂಥ ಹತ್ತು ಚುನಾವಣೆ ಮಾಡ್ಬೋದು, ಅಷ್ಟು ದುಡ್ಡಿದೆ. ಏಳು ಸಾವಿರ ಕೋಟಿ ರೂಪಾಯಿಗಳ ನ್ಯಾಷನಲ್ ಹೆರಾಲ್ಡ್ ಆಸ್ತಿ ಇವ್ರ ಹತ್ರ ಬಂದು ಬಿದ್ದಿದೆ. ಅಂಥ ಸಂಸ್ಥೆ ದುಡ್ಡಿಲ್ಲದೆ ಚುನಾವಣೆ ಮಾಡೋಕ್ಕಾಗಲ್ಲ ಅಂತ ನಾಟಕವನ್ನು ಮಾಡಿದರು. ಅಂದರೆ ಸಿಂಪತಿಯನ್ನು ಗಿಟ್ಟಿಸುವಂಥ ಪ್ರಯತ್ನ, ಅನುಕಂಪವನ್ನು ಗಿಟ್ಟಿಸುವ ಮೂಲಕ ಜನರನ್ನು ಸೆಳೆಯುವುದು ಮತ್ತು ಯಾವಾಗಲೂ ಕೂಡ ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ನಡೀತಾ ಇದೆ ಅಂತ ಹೇಳ್ಕೊಂಡು ಓಡಾಡೋದು. RahulGandhi ಹೇಳ್ತಾರೆ, ನಂಗೆ ಮಾತಾಡ್ಲಿಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಬೆಳಗ್ಗೆ ಎದ್ರೆ ಮಾತಾಡ್ತಾನೆ ರೀ RahulGandhi, ಬೆಳಗ್ಗೆ ಎದ್ರೆ ಮಾತಾಡ್ತಾರೆ. ಆ ಮಾತಿಗೆ ಏನೂ ಅರ್ಥ ಇರೋದಿಲ್ಲ, ಅರ್ಥಹೀನವಾದಂಥ ಮಾತುಗಳು. ಆದರೆ ಹೇಳೋದೇನೆಂದರೆ, ನನಗೆ ಸಂಸತ್ನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಸಭಾತ್ಯಾಗ ಮಾಡೋರು ಇವರೇ, ಧರಣಿ ಮಾಡೋರು ಇವರೇ, ಬಾವಿಗಿಳಿದು ಹೋರಾಟ ಮಾಡಿ ಅಂತ ಹೇಳೋದೇ RahulGandhi, ಆತನೇ ವಿಪಕ್ಷ ನಾಯಕ, ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ. ಎಂಥ ವಿಚಿತ್ರ ನೋಡಿ. ಈ ಮಧ್ಯೆ ಆಪರೇಷನ್ ಸಿಂಧೂರ್ ಚರ್ಚೆಯ ಬಗ್ಗೆ ಹದಿನಾರು ಗಂಟೆಗಳ ಕಾಲ ಇವರಿಗೆ ಲೋಕಸಭೆಯಲ್ಲಿ, ಒಂಬತ್ತು ಗಂಟೆಗಳ ಕಾಲ ರಾಜ್ಯಸಭೆಯಲ್ಲಿ ಅವಕಾಶ ಕೊಡಲಾಗಿದೆ. ಏನನ್ನು ಮಾತಾಡ್ತಾರೆ ಮಾತಾಡಿ. ಒಂದು ಹೊಸ ಪ್ರೆಸಿಡೆನ್ಸ್ ಶುರು ಆಗತ್ತೆ ಈ ಬಾರಿ. ಏನಂದರೆ, ಯುದ್ಧದ ಸಂಬಂಧದ ಸಂದರ್ಭದಲ್ಲಿ ನಡೆದಂಥ ವಿದ್ಯಮಾನಗಳ ಸಂಪೂರ್ಣ ಮಾಹಿತಿಯನ್ನು ಲೋಕಸಭೆಯಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇಡುವಂಥ ಪ್ರಯತ್ನ ಆಗ್ತಾ ಇದೆ. ಯಾವತ್ತೂ ಯುದ್ಧದ ವಿಚಾರಗಳನ್ನು ಹಾಗೆ ಬಹಿರಂಗವಾಗಿ ಅಲ್ಲಿ ಚರ್ಚೆ ಆಗೋದಿಲ್ಲ. ಯಾಕೆಂದರೆ ಶತ್ರು ರಾಷ್ಟ್ರಗಳು ಗಮನಿಸ್ತಾ ಇರುವಂಥ ವಿಚಾರ ಇದು, ಚರ್ಚೆ ಆಗುವಂಥ ವಿಚಾರವೇ ಅಲ್ಲ. ಇದ್ದರೂ ಕೂಡ ಕಾನ್ಫಿಡೆನ್ಷಿಯಲ್ ಆಗಿ ಕಮಿಟಿ ಮಾಡಿ ಚರ್ಚೆ ಮಾಡಬೇಕಾದ ವಿಚಾರ. ಆದರೆ ಅದನ್ನು ಬೀದಿ ಹಗರಣವನ್ನಾಗಿ RahulGandhi ಅಂತ ಅಪ್ರಬುದ್ಧ ರಾಜಕಾರಣಿ ಇದನ್ನು ದೊಡ್ಡದಾಗಿ ಬಿಂಬಿಸ್ತಾ ಇರೋದರಿಂದ ಅದ್ರ ಕುರಿತು ಚರ್ಚೆಗೆ ಈಗಾಗಲೇ ಅನುಮತಿಯನ್ನು ಕೊಡಲಾಗಿದೆ. ಈ ಇದ್ರ ವಿಷಯ ಹೇಳ್ತಾ ಇದ್ದೆ, ಯಾವುದು ಆದಾಯ ತೆರಿಗೆ ಇಲಾಖೆ ವಿಷಯ ಹೇಳ್ತಾ ಇದ್ದೆ, ಕ್ಷಮಿಸಿ, ಕೆಲವೊಂದು ಸಲ ವಿಷಯಾಂತರ ಆಗಿಬಿಡುತ್ತೆ. ಈಗ ಯಾವ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಇವರು I T returns file ಮಾಡಿದರು, ಆ ನೂರ ತೊಂಬತ್ತು ಒಂದು ನೂರ ತೊಂಬತ್ತೊಂಬತ್ತು ಕೋಟಿ ಹದಿನೈದು ಲಕ್ಷ ರೂಪಾಯಿಗಳಿಗೆ ತೆರಿಗೆಯನ್ನು ನೀವು ಕಟ್ಟಲೇಬೇಕು ಅಂತ ಟ್ರಿಬ್ಯುನಲ್ ಆರ್ಡರ್ ಮಾಡಿದೆ. ಏನಾಯಿತು ಅಂತ ಹೇಳ್ತೇನೆ ನಿಮಗೆ, ಯಾಕೆ ಹಿಂಗೆ ಬಂತು?
ಈ ಪಾರ್ಟಿ ಫಂಡಿಗೆ ಬರುವಂಥ ಡೊನೇಷನ್ಸ್ಗೆ ಯಾಕೆ ಟ್ಯಾಕ್ಸ್ ಹಾಕಿದರು? ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡ್ಬರ್ತಾ ಇದ್ದದ್ದು ಏನಂದರೆ, ಬೇಕಾಬಿಟ್ಟು ಇಷ್ಟ ಬಂದಾಗ I T returns file ಮಾಡೋದು, ಮಾಡದೇನೂ ಇರೋದು. ಮಾಡದೇ ಇದ್ದರೂ ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಮಾಡದೇ ಇದ್ದರೂ ಯಾರೂ ಕೇಳ್ತಿರಲಿಲ್ಲ, ಏಕೆಂದರೆ ಸರ್ಕಾರ ಅವ್ರದ್ದೇ ಇತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಎಲ್ಲರಿಗೂ ನಟ್ಟು ಬೋಲ್ಟು ಟೈಟ್ ಮಾಡೋ ಹಾಗೆ ಕಾಂಗ್ರೆಸ್ ಪಾರ್ಟಿಗೂ ನಟ್ಟು ಬೋಲ್ಟು ಟೈಟ್ ಮಾಡ್ತು ಇನ್ಕಮ್ ಟ್ಯಾಕ್ಸ್ ಇಲಾಖೆ. ಈ ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಕೋಟಿ ಹದಿನೈದು ಲಕ್ಷ ಇದೆಯಲ್ಲ, ಇದರ ರಿಟರ್ನ್ ಫೈಲ್ ಮಾಡಬೇಕಾಗಿದ್ದು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹದಿನೆಂಟಕ್ಕೆ ಮಾಡಬೇಕಾಗಿತ್ತು. ಇವರೇನು ಮಾಡಿದರು, ಫೆಬ್ರವರಿ ಎರಡು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಇದನ್ನು ಫೈಲ್ ಮಾಡ್ತಾರೆ. ಅಂದರೆ ಒಂದು ತಿಂಗಳು ಎರಡು ದಿವಸಗಳ ನಂತರ ಫೈಲ್ ಮಾಡ್ತಾರೆ. ಅಷ್ಟೇ ಅಲ್ಲ, ಸುಮಾರು ಹದಿನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರ ರೂಪಾಯಿಗಳಿಗೆ, ಅಂದರೆ ಹದಿನಾಲ್ಕೂವರೆ ಲಕ್ಷ ರೂಪಾಯಿಗೆ ಇವರೇನು ಮಾಡ್ತಾರೆ, ಕ್ಯಾಶಲ್ಲಿ ದುಡ್ಡನ್ನು ತಗೋತಾರೆ. ಯಾವ ದುಡ್ಡನ್ನು ಇವರು ಚೆಕ್ಕು ಅಥವಾ ಅಕೌಂಟ್ ಮೂಲಕ ಬರಬೇಕಾಗಿತ್ತು, ಆ ದುಡ್ಡನ್ನು ನಗದಿನಲ್ಲಿ ತಗೋತಾರೆ. ಹಾಗೆ ನಗದಿನಲ್ಲಿ ತಗೊಂಡ ದುಡ್ಡಿಗೆ ನೀವು ರಿಯಾಯಿತಿ ಕೇಳಲಿಕ್ಕೆ ಆಗೋದಿಲ್ಲ. ಈ ಎಲ್ಲ ಅಂಶಗಳನ್ನು ಪರಿ ಪರಿಶೀಲಿಸಿ ಈ ಟ್ರಿಬ್ಯುನಲ್ ಏನಿದೆ, ಟ್ರಿಬ್ಯುನಲ್ಲು ನಿಮಗೆ ಯಾವುದೇ ರೀತಿಯಾದಂಥ ವಿನಾಯಿತಿಯನ್ನು ಕೊಡಲಿಕ್ಕಾಗೋದಿಲ್ಲ, ರಿಯಾಯಿತಿಯನ್ನು ಕೊಡಲಿಕ್ಕಾಗೋದಿಲ್ಲ. ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿಗಳಿಗೆ ನೀವು ತೆರಿಗೆಯನ್ನು ಕಟ್ಟಲೇಬೇಕು ಅಂತ ಆರ್ಡರ್ ಮಾಡಿದೆ. ಅಲ್ಲಿಗೆ ಒಂದು ದೊಡ್ಡ ದಂಡ ಕಾಂಗ್ರೆಸ್ ಪಾರ್ಟಿ ಮೇಲೆ ಮತ್ತೆ ಬಿದ್ದಿದೆ. ಇದರ ಕುರಿತಾಗಿ ಮತ್ತೆ ನೂರು ಮಾತಾಡ್ತಾರವರು, ಅದೇನು ಮಾಡಲಿಕ್ಕಾಗೋದಿಲ್ಲ. ಆದರೆ ಇರುವ ವಿಷಯ ತಮ್ಗೆ ತಿಳಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಮಾಹಿತಿಯನ್ನು ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.